ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೇ, ರಾಮ ಮಂದಿರ ಉದ್ಘಾಟನೆಯಾಗಿದೆ. ಕೋಟ್ಯಾಂತರ ಭಕ್ತರ ಕನಸು ನನಸಾಗಿದೆ. ಅಯೋಧ್ಯೆಯಲ್ಲಿ ನಡೆದಿದ್ದ ಸಹಸ್ರಾರು ಗಣ್ಯರ ಸಮ್ಮುಖದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪ್ರಾಣ ಪ್ರತಿಷ್ಠಾಪನೆ ಪೂಜೆಯಲ್ಲಿ ಭಾಗವಹಿಸಿದ್ರು. ಸರಿಯಾಗಿ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯವನ್ನು ಸಂಪನ್ನಗೊಳಿಸಲಾಯಿತು. ಅದೇ ಸಮಯದಲ್ಲಿ ವಾಯುಪಡೆಯ ಹೆಲಿಕಾಪ್ಟರ್ಗಳು ಮಂದಿರದ ಮೇಲೆ ಪುಷ್ಪವೃಷ್ಟಿಯನ್ನು ನಡೆಸಿದವು. ನೆರೆದಿದ್ದ ಗಣ್ಯರ ಜೊತೆಗೆ ಟಿವಿ ಹಾಗೂ ಯೂಟ್ಯೂಬ್ಗಳಲ್ಲಿ ಶ್ರೀರಾಮನ ಮಂದಿರದ ಉದ್ಘಾಟನೆಗೆ ಸಾಕ್ಷಿಯಾದರು. ಅದರಲ್ಲೂ ರಾಮ ಮಂದಿರದಿಂದ ಆಹ್ವಾನ ಪತ್ರಿಕೆ ಹೋಗಿದ್ದ ದೇವಾಲಯದ ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ರು. ಹಲವಾರು ಸ್ಟಾರ್ ನಟನಟಿಯರು, ಕ್ರೀಡಾಪಟುಗಳು ಸಾಮಾನ್ಯ ಭಕ್ತರಂತೆ ರಾಮ ಮಂದಿರದಲ್ಲಿ ಕಾಣಿಸಿಕೊಂಡಿದ್ದು ವಿಶೇಷ ಆಗಿತ್ತು. ಹಾಗಾದ್ರೆ ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ಯಾವೆಲ್ಲ ಗಣ್ಯರು ಬಂದಿದ್ರು, ಯಾರೆಲ್ಲ ಚಕ್ಕರ್ ಹಾಕಿದ್ರು, ರಾಮನ ಪ್ರತಿಷ್ಠಾಪನಾ ಕಾರ್ಯದ ಸಂದರ್ಭ ಹೇಗೆ ಕಾಣ್ತಾ ಇತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ರಾಮ ಮಂದಿರ ಉದ್ಘಾಟನೆಯಾಗಿದೆ. ಐದು ಶತಮಾನಗಳ ಕಾಯುವಿಕೆಗೆ ತೆರೆ ಬಿದ್ದಿದೆ. ಪ್ರಧಾನಿ ನರೇಂದ್ರ ಮೋದಿ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಅಭಿಜಿನ್ ಮುಹೂರ್ತದಲ್ಲಿ ಈ ಕಾರ್ಯವನ್ನ ನೆರವೇರಿಸಿದ್ದಾರೆ. ಆ ಸಂದರ್ಭದಲ್ಲಿ ರಾಮ ಮಂದಿರದ ಗರ್ಭಗುಡಿಯಲ್ಲಿ ಆರ್ ಎಸ್ ಎಸ್ನ ಮುಖ್ಯಸ್ಥರಾದ ಮೋಹನ್ ಭಾಗವತ್, ಉತ್ತರ ಪ್ರದೇಶದ ರಾಜ್ಯಪಾಲೆ ಆನಂದಿಬೆನ್ ಪಟೇಲ್, ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಉಡುಪಿಯ ಪೇಜಾವರ ಮಠದ ವಿಶ್ವ ಪ್ರಸನ್ನ ತೀರ್ಥ ಶ್ರೀಪಾದರು ಸೇರಿದ ಹಾಗೆ ಒಂದಷ್ಟು ಗಣ್ಯರು ಉಪಸ್ಥಿತರಿದ್ದರು. ಸಕಲ ಪೂಜಾ ಕೈಂಕರ್ಯಗಳು ನೆರವೇರಿದ ನಂತರ ಹನ್ನೆರಡು ಮೂವತ್ತಕ್ಕೆ ಸರಿಯಾಗಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯವನ್ನು ನೆರವೇರಿಸಲಾಯಿತು. ಪ್ರಧಾನಿ ನರೇಂದ್ರ ಮೋದಿ ಶ್ರೀರಾಮನ ಪಾದಗಳಿಗೆ ಹೂವನ್ನು ಅರ್ಪಿಸೋದರ ನಂತರ ಗರ್ಭಗುಡಿಯಲ್ಲಿ ವಿರಾಜಮಾನನಾಗಿದ್ದ ಶ್ರೀರಾಮನನ್ನ ಜಗತ್ತಿನ ಮುಂದಿಡಲಾಯಿತು. ಕೆಲವು ದಿನಗಳ ಹಿಂದೆ ಅಯೋಧ್ಯೆಗೆ ಆಗಮಿಸಿದ ಶ್ರೀರಾಮನ ವಿಗ್ರಹವನ್ನು ನೋಡಿನೇ ಅದ್ಭುತ ಅಂದಿದ್ದ ಜನಕ್ಕೆ ಇವತ್ತು ರಾಮನ ನಿಜರೂಪದ ದರ್ಶನ ಆಯಿತು. ಯಾಕೆಂದರೆ ರಾಮನ ವಿಗ್ರಹದಲ್ಲಿ ಕಣ್ಣುಗಳನ್ನು ಕೂಡ ಸಂಪೂರ್ಣವಾಗಿ ಬಿಡಿಸಲಾಗಿತ್ತು. ಅದು ರಾಮನ ವಿಗ್ರಹವನ್ನು ಇನ್ನಷ್ಟು ತೇಜಸ್ವಿಗೊಳಿಸಿದ್ದಲ್ಲದೆ ಬಾಲರಾಮನೇ ಬಿಲ್ಲು ಬಾಣಗಳನ್ನು ಹಿಡಿದು ಗರ್ಭಗುಡಿಯಲ್ಲಿ ನಿಂತಿದ್ದಾನೇನೋ ಅನ್ನುವಂತೆ ಭಾಸ ಆಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ರಾಮ ಕಂಗೊಳಿಸ್ತಾ ಇದ್ದ. ಇನ್ನು ರಾಮ ಮಂದಿರದ ಉದ್ಘಾಟನೆಯಲ್ಲಿ ಭಾಗಿಯಾಗೋದಕ್ಕೆ ಬೆಳಗ್ಗಿನಿಂದಲೇ ಗಣ್ಯರು, ಆಹ್ವಾನಿತರು ಕಾದು ಕುಳಿತಿದ್ರು. ಅಲ್ಲಿ ರಾಮನ ಭಕ್ತಿ ಎಷ್ಟಿತ್ತು ಅಂತಂದ್ರೆ ಚಳಿ ಬಿಸಿಲು ಅನ್ನೋದರ ಲೆಕ್ಕ ಕೂಡ ಸಿಗಲಿಲ್ಲ. ಅಷ್ಟರ ಮಟ್ಟಿಗೆ ರಾಮ ತನ್ನ ಭಕ್ತರನ್ನ ಆಕರ್ಷಿಸಿದ್ದ. ದೇಶದ ನಾನಾ ಭಾಗಗಳಿಂದ ಬಂದಿದ್ದ ಸಾಧು ಸಂತರು, ರಾಮ ಮಂದಿರದ ಉಳಿವಿಗಾಗಿ ಹೋರಾಡಿದ ಕಾರ್ಯಕರ್ತರು, ಬಿಸ್ನೆಸ್ ಮನ್ಗಳು, ರಾಜಕಾರಣಿಗಳು, ಕ್ರೀಡಾಪಟುಗಳು ಹಾಗೂ ಸಿನಿಮಾ ನಟನಟಿಯರು ಕೂಡ ರಾಮ ಮಂದಿರದ ಉದ್ಘಾಟನೆಗೆ ಸಾಕ್ಷಿಯಾದರು. ಅಲ್ಲಿಗೆ ಬಂದಿದ್ದ ಪ್ರಮುಖರನ್ನ ಪಟ್ಟಿ ಮಾಡಿ ನೋಡಿದ್ರೆ ಮಾಜಿ ಪ್ರಧಾನಿ ದೇವೇಗೌಡರು, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ರು. ಇನ್ನು ಉದ್ಯಮಿಗಳಾದ ಮುಖೇಶ್ ಅಂಬಾನಿ ಹಾಗೂ ಅವರ ಕುಟುಂಬ, ಅನಿಲ್ ಅಂಬಾನಿ, ಸುನಿಲ್ ಭಾರತಿ ಮಿತ್ತರ್ ಈ ಅದ್ಭುತ ಕ್ಷಣದಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಹಾಜರಿದ್ದರು.
ಹಾಗೆಯೇ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಉಮಾ ಭಾರತಿ ಹಾಗೂ ಸಾಧ್ವಿ ರೀತಾಂಬರ ಕೂಡ ರಾಮ ಮಂದಿರದ ಉದ್ಘಾಟನೆಯಲ್ಲಿ ಭಾಗವಹಿಸಿದರು. ಇನ್ನುಳಿದ ಹಾಗೆ ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ, ಅನಿಲ್ ಕುಂಬ್ಳೆ, ವೆಂಕಟೇಶ್ ಪ್ರಸಾದ್, ಸೈನಾ ನೆಹ್ವಾಲ್ ಭಾಗಿಯಾಗಿದ್ದರೆ, ಚಿತ್ರರಂಗದ ದಿಗ್ಗಜರಾದ ಅಮಿತಾಬ್ ಬಚ್ಚನ್, ಸೂಪರ್ ಸ್ಟಾರ್ ರಜನಿಕಾಂತ್, ಮೆಗಾಸ್ಟಾರ್ ಚಿರಂಜೀವಿ ಅವರ ಮಗ ರಾಮ್ ಚರಣ್, ಅನುಪಮ್ ಖೇರ್, ಕಂಗನಾ ರಾಣಾವತ್, ವಿವೇಕ್ ಒಬರಾಯ್, ರಣದೀಪ್ ಹೂಡಾ, ಅಭಿಷೇಕ್ ಬಚ್ಚನ್, ನಿರ್ದೇಶಕರಾದ ರೋಹಿತ್ ಶೆಟ್ಟಿ ಹಾಗೂ ರಾಜ್ಕುಮಾರ್ ಇರಾನಿ, ಇನ್ನು ನಟಿಯರಾದ ಮಾಧುರಿ ದೀಕ್ಷಿತ್, ಅಲಿಯಾ ಭಟ್, ಕತ್ರಿನಾ ಕೈಫ್ ಹಾಗೂ ನಟರಾದ ರಣಬೀರ್ ಕಪೂರ್ ಮತ್ತು ವಿಕ್ಕಿ ಕೌಶಲ್ ಕೂಡ ಮಂದಿರದ ಅಂಗಳದಲ್ಲಿ ಕಾಣಿಸಿಕೊಂಡರು. ಇನ್ನು ಬಾಗೇಶ್ವರ್ ಧಾಮದ ಧೀರೇಂದ್ರ ಶಾಸ್ತ್ರಿ, ಬಾಬಾ ರಾಮದೇವ್, ಜಗದ್ಗುರು ರಂಭಾಚಾರ್ಯ ಸೇರಿದ ಹಾಗೆ ಸಾಕಷ್ಟು ಜನ ಈ ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾದರು ಗೆಳೆಯರೆ. ಆದರೆ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರಾಮ ಮಂದಿರದ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದ, ಅಯೋಧ್ಯೆಗೆ ರಥಯಾತ್ರೆಯನ್ನು ಪ್ರಾರಂಭಿಸಿದ್ದ ಭಾರತದ ಮಾಜಿ ಉಪಪ್ರಧಾನಿ ಲಾಲ್ ಕೃಷ್ಣ ಅಡ್ವಾಣಿ ಹಾಗೂ ಮುರಳಿ ಮನೋಹರ್ ಜೋಶಿ ಅವರು ಭಾಗಿಯಾಗಿರಲಿಲ್ಲ. ಅಯೋಧ್ಯೆಯಲ್ಲಿ ಚಳಿ ಹೆಚ್ಚಾಗಿದ್ದ ಕಾರಣ ತೊಂಬತ್ತಾರು ವರ್ಷದ ಹಿರಿಯ ನಾಯಕರಾದ ಅದ್ವಾನಿ ಹಾಗೂ ಮುರಳಿ ಮನೋಹರ್ ಜೋಶಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಲಿಲ್ಲ. ಇನ್ನುಳಿದಂತೆ ಮೊದಲೇ ಹೇಳಿದ್ದ ಹಾಗೆ ಕಾಂಗ್ರೆಸ್ ನಾಯಕರು ಯಾರು ಅಲ್ಲಿ ಕಂಡು ಬರಲಿಲ್ಲ. ಟಿಎಂಸಿ ಹಾಗೂ ಆಪ್ನ ನಾಯಕರು ಗೈರಾಗಿದ್ರು. ಇನ್ನು ಕಮ್ಯುನಿಸ್ಟ್ ನಾಯಕರಂತೂ ಆ ಕಡೆ ತಲೆ ಇಟ್ಟು ಕೂಡ ಮಲಗಿರಲಿಲ್ಲ ಅನ್ಸುತ್ತೆ. ಆದರೆ ಇಲ್ಲಿ ಇಂಡಿ ಕೂಟದ ನಾಯಕರು ರಾಮ ಮಂದಿರದ ಉದ್ಘಾಟನೆಗೆ ಬಾರದೇ ಇದ್ರೆ ಏನಂತೆ, ಇಡೀ ದೇಶ ರಾಮ ಮಂದಿರದ ಉದ್ಘಾಟನೆಯನ್ನ ಹಬ್ಬದ ರೀತಿಯಲ್ಲಿ ಆಚರಿಸಿತ್ತು. ನಮ್ಮ ರಾಜ್ಯದ ಎಲ್ಲಾ ದೇಗುಲಗಳಲ್ಲೂ ಕೂಡ ಪೂಜೆಗಳು ನಡೆದವು. ರಸ್ತೆಗಳಲ್ಲಿ ಕೂಡ ರಾಮನನ್ನು ಪೂಜಿಸಿ ಪ್ರಸಾದ ಹಂಚಲಾಯಿತು. ಸಾಕಷ್ಟು ಕಡೆಗಳಲ್ಲಿ ಪಾನಕ ಮಜ್ಜಿಗೆಗಳನ್ನು ವಿತರಿಸಲಾಯಿತು. ಇನ್ನು ಕೆಲವರು ಅನ್ನದಾನವನ್ನು ಕೂಡ ಏರ್ಪಾಡು ಮಾಡಿದ್ರು. ಹೀಗಾಗಿ ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮ ನಿರೀಕ್ಷೆಗೂ ಮೀರಿ ಯಶಸ್ಸನ್ನು ಪಡೆದಿದೆ ಅಂತ ಹೇಳಲಾಗ್ತಾ ಇರೋದು. ಇನ್ನು ದೇವಾಲಯದ ಉದ್ಘಾಟನೆ ನಂತರ ಮಾತನಾಡಿದ ಪ್ರಧಾನಿ ಮೋದಿ, ಕೊನೆಗೂ ನಮ್ಮ ರಾಮ ಬಂದಿದ್ದಾನೆ, ಪ್ರತಿಯೊಬ್ಬ ಭಾರತೀಯನ ಹೃದಯದಲ್ಲಿ ವಿರಾಜಮಾನನಾಗಿದ್ದಾನೆ ಅಂತ ಹೇಳಿದರು. ಅಲ್ಲದೆ ಇನ್ನು ಮುಂದೆ ನಮ್ಮ ರಾಮ ಟೆಂಟ್ನಲ್ಲಿ ಇರೋದಿಲ್ಲ, ಅವನು ಅದ್ಧೂರಿ ದೇವಾಲಯದಲ್ಲಿ ವಿರಾಜಮಾನನಾಗಿರ್ತಾನೆ ಅಂತ ಹೇಳಿದರು. ಇನ್ನು ಜನವರಿ ಇಪ್ಪತ್ತೆರಡರಿಂದ ಹೊಸ ಯುಗ ಪ್ರಾರಂಭ ಆಗಿದೆ ಅಂತ ಪ್ರಧಾನಿ ಅಯೋಧ್ಯೆಯಲ್ಲಿ ನಿಂತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಯಾವ ಜಾಗದಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡುವ ಸಂಕಲ್ಪವನ್ನು ಮಾಡಲಾಗಿತ್ತೋ ಅದೇ ಜಾಗದಲ್ಲಿ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಐನೂರು ವರ್ಷಗಳ ಕಾಯುವಿಕೆಯ ನಂತರ ಭಗವಾನ್ ಶ್ರೀರಾಮ ದೇವಾಲಯದಲ್ಲಿ ನೆಲೆ ನಿಂತಿದ್ದಾನೆ. ಇದರೊಂದಿಗೆ ಇಪ್ಪತ್ತೈದು ತಲೆಮಾರುಗಳ ನಿರೀಕ್ಷೆ ಮುಗಿದಿದೆ ಅಂತ ಹೇಳಿದರು. ಅಲ್ಲದೆ ಇನ್ನು ಮುಂದೆ ಅಯೋಧ್ಯೆಯ ಬೀದಿಗಳಲ್ಲಿ ಗುಂಡು ಹಾರುವುದಿಲ್ಲ, ಕರ್ಫ್ಯೂ ಹೇರೋದಿಲ್ಲ, ಇನ್ನೇನಿದ್ರೂ ಅಯೋಧ್ಯೆಯಲ್ಲಿ ಬರೀ ದೀಪೋತ್ಸವ ಅಂತ ಹೇಳೋದ್ರ ಮೂಲಕ ಅಯೋಧ್ಯೆ ಹಾಗೂ ಭಾರತದ ಬಹುಸಂಖ್ಯಾತರು ಇನ್ನು ಮುಂದೆ ನಿಶ್ಚಿಂತೆಯಿಂದ ಇರಿ ಅನ್ನೋ ಸಂದೇಶವನ್ನು ಯೋಗಿ ಆದಿತ್ಯನಾಥ್ ಕೊಟ್ಟರು. ಒಟ್ಟಿನಲ್ಲಿ ಇಂದು ನಡೆದ ರಾಮ ಮಂದಿರದ ಉದ್ಘಾಟನೆ ದೇಶದಲ್ಲಿ ಅತಿದೊಡ್ಡ ಮೈಲುಗಲ್ಲು ಅಂದರೂ ತಪ್ಪಾಗುವುದಿಲ್ಲ. ಇನ್ನು ಮುಂದೆ ಶ್ರೀರಾಮನನ್ನು ನೋಡೋದಕ್ಕೆ ಹೋಗುವವರು ದೇವಾಲಯದ ಒಳಗೆ ವಿರಾಜಮಾನರಾಗಿರುವ ರಾಮಲಲ್ಲಾನನ್ನು ನೋಡಿ ಬರಲಿದ್ದಾರೆ. ಈ ಮೂಲಕ ರಾಮನಿಗೆ ಅವರು ಭವ್ಯ ರಾಮ ಮಂದಿರವನ್ನು ಕಣ್ತುಂಬಿಕೊಳ್ಳಲಿದ್ದಾರೆ. ಇದು ಗೆಳೆಯರೇ, ರಾಮ ಮಂದಿರದ ಉದ್ಘಾಟನೆ ಹಾಗೂ ಅಲ್ಲಿಗೆ ಆಗಮಿಸಿದ್ದ ಗಣ್ಯರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.